ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಹಾಲಿನ ದರ ಜಾಸ್ತಿ ಮಾಡಿದ್ದಾರೆ, ಅದನ್ನು ನಾವು ಸ್ವಾಗತ ಮಾಡ್ತೀವಿ.
ಹೆಚ್ಚಿಸಿದ ಹಾಲು ದರವನ್ನು ನೇರವಾಗಿ ಉತ್ಪಾದಕರಿಗೆ ನೀಡಿ, ಕೋಚಿಮುಲ್ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್ ಒತ್ತಾಯ. ಹಲವು ದಿನಗಳಿಂದ ಉತ್ಪಾದಕರಿಂದ ಹಾಲಿನ ಮಾರಾಟ ದರ ಹೆಚ್ಚಿಸುವಂತೆ ಹಲವು ಜಿಲ್ಲೆಗಳ ಹಾಲು ಒಕ್ಕೂಟಗಳ ಒತ್ತಾಯಕ್ಕೆ ಮಣಿದ ಸರ್ಕಾರ ಹಾಲು ಮಾರಾಟ ದರ 4 ರೂಪಾಯಿ ಹೆಚ್ಚಿಸಲು ತೀರ್ಮಾನ ತೆಗೆದುಕೊಂಡಿರುವುದು ಸ್ವಾಗತಾರ್ಹ. ಆದರೆ ಹೆಚ್ಚಿಸಿದ 4 ರೂಪಾಯಿಗಳನ್ನು ಉತ್ಪಾದಿಸಿದ ರೈತರ ಖಾತೆಗಳಿಗೆ ಜಮಾವಣೆ ಮಾಡಬೇಕೆಂದು ಕೋಚಿಮುಲ್ ಮಾಜಿ ಅಧ್ಯಕ್ಷ ಬಿಜೆಪಿ ಮುಖಂಡ ಕೆವಿ ನಾಗರಾಜ್ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ.
ಕೆಲವು ಹಾಲು ಒಕ್ಕೂಟಗಳು ನಮ್ಮಲ್ಲಿ ನಷ್ಟ ಆಗಿದೆ, ಆ ನಷ್ಟಕ್ಕೆ ನಾವು 1 ರೂಪಾಯಿ ಇಟ್ಕೋಬೇಕು ಅನ್ನೋ ಒಂದು ಆಗ್ರಹವನ್ನು ಅವರು ಮಾನ್ಯ ಮುಖ್ಯಮಂತ್ರಿಗಳ ಬಳಿ ಮನವಿ ಮಾಡಿದ್ದಾರೆ. ಅದಾಗಬಾರ್ದು, ನೀವು ಲಾಭ ಮಾಡಿ. ಇವತ್ತೇನು ಹಾಲಿಗೆ ಹೆಚ್ಚಿನ ಬೇಡಿಕೆ ಇದೆ, ಹಾಲು ಉತ್ಪಾದನೆ ಜಾಸ್ತಿ ಮಾಡಿ, ಒಕ್ಕೂಟಗಳ ಲಾಭ ಮಾಡಿ ನಿಮ್ಮ ಒಂದು ನಷ್ಟವನ್ನು ಸರಿದೂಗಿಸ್ಕೊಳ್ಳಿ. ಆದರೆ ಸರ್ಕಾರ ಮಾಡಿರ್ತಕ್ಕಂಥದ್ದು ಗ್ರಾಹಕರಿಗೆ, ಇವತ್ತು ಗ್ರಾಹಕರು ಎಲ್ಲ ಕಡೆ ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಆ ವಿರೋಧದ ನಡುವೆಯೂ ಕೂಡ 4 ರೂಪಾಯಿ ಏನು ಜಾಸ್ತಿ ಮಾಡಿದ್ದಾರೆ, ಅದನ್ನು ನೇರವಾಗಿ ರೈತರಿಗೆ ಕೊಡಬೇಕು ಅಂತೇಳಿ ನಾನು ಮತ್ತೊಮ್ಮೆ ಒತ್ತಾಯ ಮಾಡ್ತಾಯಿದ್ದೀನಿ. ಪ್ರತಿ ಸಾರಿ ಹಾಲಿನ ದರ ಜಾಸ್ತಿ ಮಾಡಿದಾಗ ಕಾಯ್ತಾ ಇರ್ತಾರೆ ಯಾರು ಪಶು ಆಹಾರ ಮತ್ತು ಬೂಸ ಅವರು. ಏನಪ್ಪ ಚಕ್ಕೆ ಇದು ಏನು ನಾವು ಪಶುಗಳಿಗೆ ಏನು ಕೊಡ್ತೀವೋ ಪಶು ಆಹಾರದ ಆ ಕಾರ್ಖಾನೆಗಳವ್ರು ಕಾಯ್ತಾ ಇರ್ತಾರೆ. ಸರ್ಕಾರ ರೈತರಿಗೆ ಏನು ದರ ಜಾಸ್ತಿ ಮಾಡಿದ ತಕ್ಷಣ ಅವರು ದರ ಜಾಸ್ತಿ ಮಾಡ್ತಾರೆ. ಸರ್ಕಾರ ಇದನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು. ಅವ್ರು ಕೊಟ್ಟಂಥ ಹಣವನ್ನು ನೇರವಾಗಿ ರೈತರಿಗೆ ಹೋಗ್ದಿರ ಫ್ಯಾಕ್ಟ್ರಿ ಯಾರು ಫೀಡ್ ಫ್ಯಾಕ್ಟ್ರಿ ಇರ್ತಾರೆ, ಬೂಸ ಫ್ಯಾಕ್ಟ್ರಿ ಇರ್ತಾರೆ, ಆಮೇಲೆ ಚಕ್ಕೆ ಉತ್ಪಾದನೆ ಮಾಡ್ತಕ್ಕಂಥ ಘಟಕಗಳಿರ್ತವೆ, ಅದಕ್ಕೆ ಹೋಗಬಾರ್ದು. ಇದು ಏನಿದ್ರೂ ಕೂಡ ಯಾವ ರೀತಿ ಇದೆಯೋ ಅದೇ ರೀತಿ ಫೀಡ್ ದರನೂ ಇರಬೇಕು, ಚಕ್ಕೆ ದರ ಇರಬೇಕು, ಅದೇ ರೀತಿ ಬೂಸ ದರನೂ ರೈಸ್ ಮಾಡಬಾರ್ದು.
ನಮ್ಮ ಆರಕ್ಷಕ
5 ರೂಪಾಯಿ ನೇರವಾಗಿ 4 ರೂಪಾಯಿ ಏನಾಗಿದೆ ಅದು ನೇರವಾಗಿ ರೈತರಿಗೆ ಹೋಗ್ಬೇಕು.
ಠಾಣೆಯ ಸಿಬ್ಬಂದಿಯಾಗಿರುವಂತಹ
ಚಿಕ್ಕಬಳ್ಳಾಪುರ ತಾಲೂಕಾ ಕೋರೇನಹಳ್ಳಿ ಗ್ರಾಮದಲ್ಲಿ ಎಸ್ಕೆಡಿಆರ್ಡಿಪಿ ಇಂದ ಕೆರೆ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರ್ಕಾರ ಲೀಟರ್ ಹಾಲು ಮಾರಾಟದ ಮೇಲೆ ಹೆಚ್ಚಿಸಿರುವ 4 ರೂಪಾಯಿಗಳನ್ನು ಒಕ್ಕೂಟಗಳೇ ಉಳಿಸಿಕೊಳ್ಳದೆ ಪೂರ್ತಿ ಹಣವನ್ನು ಹಾಲು ಉತ್ಪಾದಕರಾದ ರೈತರ ಖಾತೆಗಳಿಗೆ ಹಾಕಬೇಕು. ಇದರ ಬೆನ್ನಲ್ಲೇ ಪಶು ಆಹಾರ ದರಗಳನ್ನು ಹೆಚ್ಚಿಸುವ ಪಶು ಆಹಾರ ಕಂಪನಿಗಳ ಹೆಚ್ಚಿಸಿದ ದರಗಳನ್ನು ಸರ್ಕಾರವೇ ತುಂಬಬೇಕು. ಕಳೆದ 7-8 ತಿಂಗಳಿಂದ ನಿಲ್ಲಿಸಿರುವ 5 ರೂಪಾಯಿ ಪ್ರೋತ್ಸಾಹಧನವನ್ನು ಈ ಮಾರ್ಚ್ ತಿಂಗಳ ಬಜೆಟ್ನಲ್ಲಿ ಸೇರಿಸಿ ಕೂಡಲೇ ಬಿಡುಗಡೆ ಮಾಡಬೇಕೆಂದು ಸರ್ಕಾರವನ್ನು ಆಗ್ರಹಿಸಿದರು.
ಇತ್ತು, ಆದರೂ ಅಳೆದು ತೂಗಿ ಕೊನೆಗೆ ಈಗ 4 ರೂಪಾಯಿ ಏನು ಹಾಲಿನ ದರ ಜಾಸ್ತಿ ಮಾಡಿದ್ದಾರೆ, ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಆದರೆ ಹಾಲು ಏನು 4 ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಅದನ್ನು ನೇರವಾಗಿ ರೈತರಿಗೆ ವರ್ಗಾವಣೆ ಮಾಡಬೇಕು ಅಂತ ನನ್ನ ಒಂದು ಆಗ್ರಹ. ಖಂಡಿತ ಇವತ್ತೇನು ಹಾಲಿನ ಉದ್ದಿಮೆಯಲ್ಲಿ ರೈತರಿಗೆ ಏನು ಲಾಭ ಆಗ್ತಾ ಇಲ್ಲ.
ಈ ಏನು ಹಾಲು ಉತ್ಪಾದನೆ ದರ ಜಾಸ್ತಿ ಆಗಿದೆ, ಉತ್ಪಾದನಾ ದರ ಜಾಸ್ತಿ ಆಗಿದೆ, ಹಾಗಾಗಿ ಮಾರಾಟ ದರ ಜಾಸ್ತಿ ಮಾಡಿರ್ತಕ್ಕಂಥದ್ದು ಸ್ವಾಗತಾರ್ಹ. ಇನ್ನೊಂದು ನಾನು ಹೇಳಬೇಕಾದ್ರೆ, ರೈತರಿಗೆ ಏನು ಪ್ರೋತ್ಸಾಹಧನ 5 ರೂಪಾಯಿ ಕೊಡಬೇಕಾಗಿದೆ, ಅದು ಸಾಕಷ್ಟು ಒಂದು 6 ತಿಂಗಳ ಕಾಲ ಅದು ಪೆಂಡಿಂಗ್ ಇದೆ. ಅಂದರೆ ಇದುವರೆಗೂ ಕೂಡ ಅದು ಕೊಟ್ಟಿಲ್ಲ. ಇವತ್ತು ಮಾರ್ಚಿ ಕೊನೆಗೆ ನಾವು ಬಂದಿದ್ದೀವಿ, ಬಡ್ಜೆಟಲ್ಲಿ ಇದನ್ನು ಇಟ್ಟು ಅಪ್ರೂವಲ್ ಆಗಿರ್ತದೆ. ಹಂಗಾಗಿ ಈ ಮಾರ್ಚಿ ಕೊನೆಗಾದರೂ ಕೂಡ ಏನು ಈ ರೈತರಿಗೆ ಬರ್ತಕ್ಕಂಥ 5 ರೂಪಾಯಿ ಪ್ರೋತ್ಸಾಹಧನವನ್ನು ಶೀಘ್ರವಾಗಿ ಬಿಡುಗಡೆ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೇಶವರೆಡ್ಡಿ, ಯುವ ಮುಖಂಡ ಗಿರೀಶ್ ಗಿರಿಗರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಚಿನ್ನಪ್ಪ ರೆಡ್ಡಿ ಇತರರು ಇದ್ದರು.
ಹಾಲಿನ ದರ ಜಾಸ್ತಿ ಮಾಡಿದರೆ ಅದನ್ನು ನಾವು ಸ್ವಾಗತ ಮಾಡ್ತೀವಿ.